ಉರಗಶಯನ ಸಿರಿ ರಮಣ ದೇವಾ, ಉರಗಶಯನ ಸಿರಿ ರಮಣ ದೇವಾ, ಉರಗಶಯನ ಸಿರಿ ರಮಣ. ಬಂದರಧರ ಅರವಿಂದ ಲೋಚನ ಪರಮಾತ್ಮ, ಮಂದರಧರ ಅರವಿಂದ ಲೋಚನ ಪಾಪ ವಿಮೋಚನ ಏ ಜನಾರ್ದನ ಪರಮಾತ್ಮ, ಪಾಪ ವಿಮೋಚನ ಏ ಜನಾರ್ದನ ಮಾನವ ವೇಷ ಭಕ್ತರ ಪೋಷ ಕೃಷ್ಣ ಮಾನವ ವೇಷ ಭಕ್ತರ ಪೋಷ ನಿರುತವು ವೇಷ ಕೌಸ್ತುಭೂಷ ಪರಮಾತ್ಮ, ನಿರುತವು ವೇಷ ಕೌಸ್ತುಭೂಷ ಉರಗಶಯನ ಶ್ರೀ ರಮಣ ದೇವಾ, ಉರಗಶಯನ ಶ್ರೀ ರಮಣ ಪರಮಾತ್ಮ ಪರಮಾತ್ಮ ವಾಸುದೇವ.
ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ ಪರಮಾತ್ಮ. ಸದಾ ಹೃದಯದಲ್ಲಿ ನೀ ನೆಲೆಸಿರುವೆ, ಹಸಿವು ತೃಷಗಳ ನೀ ಮರೆಸಿರುವೆ. ಹಸಿವು ತೃಷಗಳ ನೀ ಮರೆಸಿರುವೆ, ಶರಣಾಶ್ರಿತ ಜನ ವರದಾಯಕನೇ. ಕೃಷ್ಣ ಪರಮ ಶರಣಾಶ್ರಿತ ಜನ ವರದಾಯಕನೇ, ಸರ್ವವು ನೀನ ಪರಮ ಪುರುಷನೇ. ಪರಮಾತ್ಮ ಸರ್ವವು ನೀನೆ ಪರಮ ಪುರುಷನೇ. ಉರಗಶಯನ ಶ್ರೀ ರಮಣ ದೇವಾ, ಉರಗಶಯನ ಶ್ರೀ ರಮಣ ಶ್ರೀ ರಮಣ ಶ್ರೀ ರಮಣ. ಪರಮಾತ್ಮ ಪರಮಾತ್ಮ, ಹಲವಾರು ವರ್ಷಗಳಿಂದ ನಿನ್ನ ಸೇವೆ, ನಿನ್ನ ಧ್ಯಾನ, ನಿನ್ನ ನಾಮಸ್ಮರಣೆಯನ್ನೇ ಮಾಡುತ್ತಾ ಕಾಲ ಕಳೆಯುತ್ತಿರುವ ಈ ಪಾಮರನಿಗೆ ಮಂಗಳ ಮೂರ್ತಿಯಾದ ನಿನ್ನ ದಿವ್ಯ ದರ್ಶನವನ್ನ ಅದೆಂದಿಗೆ ಈ ನನ್ನ ಕಂಗಳ ಅಂಗಳಕ್ಕೆ ನೀಡುವೆಯ ಪರಮಾತ್ಮ. ಪರಮಾತ್ಮ, ಹಲವಾರು ವರ್ಷಗಳಿಂದ ಘೋರ ತಪಸ್ಸನ್ನಾಚರಿಸಿದ ಆ ಮುನಿಪುಂಗವಾದಿಗಳಿಗೂ ಅಗೋಚರನಾದ ನೀನು ನಿನ್ನ ಅಣುಸ್ವರೂಪಿಯಾದ ನನಗೆ ದರ್ಶನವನ್ನು ನೀಡುವೆಯಾ ತಂದೆ? ಪರಮಾತ್ಮ, ಎಂದಿಗೆ ನಿನ್ನನ್ನು ಕಂಡು ಸಿದ್ಧಿಯನ್ನು ಪಡೆಯುವ ತನಕ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಉದರ ಪೋಷಣೆ ಮಾಡಿಕೊಂಡಿರುವೆನು ಪರಮಾತ್ಮ. ಪರಮಾತ್ಮ ವಾಸುದೇವ ಜನಾರ್ದನ, ಇದೋ ಪರಮಾತ್ಮ ನಿನಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ಪರಮಾತ್ಮ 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 ಕೃಷ್ಣ ರುಕ್ಮಿಣಿ ಲೋಲ ಆದಿಪೂಜಿತ ವಾಸುದೇವ ಪರಮಾತ್ಮ ಸೃಷ್ಟಿಕರ್ತ ನಮೋ ದೇವಾ ದೇವದೇವ ದೇವಾ ನೀನು ಏವಾ. ಪರಮಾತ್ಮ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮುರಾಹರಿ ಭಕ್ತರ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ವಾಸುದೇವ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ ಪರಮಾತ್ಮ ರುಕ್ಮಿಣಿ ಲೋಲ ವಾರಿಜಮಾಲ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ.
ಕೃಷ್ಣ ಕೃಷ್ಣ ಪರಮಾತ್ಮ, ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ. ಪರಮಾತ್ಮ, ಬಣ್ಣಿಸಲಾಗುವುದೇ ನಿನ್ನಯ ಲೀಲಾ, ನೀರಜಲೋಚನ ದರುಶನ ತಾರಯ್ಯ. ಪರಮಾತ್ಮ, ನೀರಜಲೋಚನ ದರುಶನ ತಾರಯ್ಯ, ಮೊರೆ ಕೇಳಿ ನೀ ಬಾರೆಯ ಮುರಾಹರಿ, ಭಕ್ತರ ಮೊರೆಯಾಲಿಸಿ ಶೌರಿ, ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ವಾಸುದೇವ ಪರಮಾತ್ಮ, ಏನಿದು? ಕೋಟಿ ಸೂರ್ಯ ಪ್ರಕಾಶಮಾನಕ್ಕೂ ಮಿಗಿಲಾದ ದಿವ್ಯ ಬೆಳಕೊಂದು ಗೋಚರಿಸುತ್ತಿರುವುದಲ್ಲ. ಅದಾವ ಮಹಾಪುರುಷನಿರಬಹುದು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನನ್ನ ಆರಾಧ್ಯ ದೈವನಾದ ಶ್ರೀಕೃಷ್ಣ ಪರಮಾತ್ಮನೇನಾದರೂ ಇರಬಹುದೇ?
ವಿದುರ,
ಪರಮಾತ್ಮ,
ವಿದುರ,
ಹೌದು ಹೌದು, ನನ್ನ ಊಹೆಯು ನಿಜವಾಯಿತು. ಪರಮಾತ್ಮ ಪರಮಾತ್ಮ ವಾಸುದೇವ ದಯಾನಿಧಿ, ಕಾಪಾಡು ಕಾಪಾಡು ಪರಮಾತ್ಮ.
ವಿದುರ,
ಪರಮಾತ್ಮ,
ವಿದುರ,
ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯಂ ದಶರಥ ರಾಮನನ್ ಪೋಲ್ವ, ಶತವಂದನವಯ್ಯ ಶತಪತ್ರಗಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ, ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯಂ ಕೋವಿದೆಯರಸ ಕೃಷ್ಣ. ಕೋಟಿ ವಂದನವಯ್ಯ ಮುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಗ. ನಮಸ್ತೆ ನಮಃ. ಪರಮಾತ್ಮ
ವಿದುರ,
ಬೆಳಗಿದಯ ಮನ ಮಂದಿರದಿ, ಬೆಳಗಿದಯ ಮನ ಮಂದಿರದಿ, ಕರಿಸಿದೆಯ ಕಂದಕಾರ ಮನದಿ. ಪರಮಾತ್ಮ
ವಿದುರ,
ಹರಿಸಿದಯ ಗಂಧಕಾರ ಮನದಿ, ಬೆಳಗಿದಯ ಮನ ಮಂದಿರದಿ. ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ. ಪರಮಾತ್ಮ
ವಿದುರ,
ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ. ಕಡುಶಿಲೆಯಾದಯಿ ಜಡದ ಕಡದು ಅರಿಯೇ. ಪರಮಾತ್ಮ ಕಡುಶಿಲೆಯಾದಯಿ ಜಡದ ಕಡದು ಅರಿಯೇ. ಪರಮ ಕಡುಶಿಲೆಯಾದಯಿ ಜಡದ ಕಡದು ಅರಿಯೇ, ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರುಳ ಮೊರಳಿಗೆ ಉರುಳ ಹಿರಣ್ಯನ ಕರುಳನು ಕರುಳನು ಧರಿಸಿದಯ. ಪರಮಾತ್ಮ, ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕರುಳನು ಧರಿಸಿದಯ. ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನು ಬಿಡಿಸಿದಯ. ಪರಮಾತ್ಮ, ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನು ಬಿಡಿಸಿದಯ. ಅರಿಯಗಂತ ಗುಣ ರೂಪನ ನಿನ್ನಯ ಪರಮಾತ್ಮ, ಅರಿಯಗಂತ ಗುಣ ರೂಪನ ನಿನ್ನಯ, ಅರಿಯಗಂತ ಗುಣ ರೂಪನ ನಿನ್ನಯ ಚರಣವನ್ನು ಮನದೊಳಗೆ ನಮಿಸುವೆನು. ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ. ನಮಸ್ತೆ ನಮಃ. ಪರಮಾತ್ಮ ಪರಮಾತ್ಮ ಪರಮಾತ್ಮ, ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆಯು, ದಾರಿದ್ರ್ಯನಿಗೆ ನಿಧಿ ದೊರೆತಂತೆಯು ಈ ಪಾಮರ ಮರೆಯನ್ನಾಲಿಸಿ ದರ್ಶನವನ್ನು ನೀಡಿದೆಯಾ ತಂದೆ.
ವಿದುರ,
ಧನ್ಯನಾದನು ವಾಸುದೇವ, ಧನ್ಯನಾದನು ಪರಮಾತ್ಮ.
ವಿದುರ, ನಿನ್ನ ಭಕ್ತಿ ಮುಕ್ತಿ ಶ್ರದ್ಧೆಗಳಿಂದ ನನ್ನನ್ನು ಬಂಧಿಸುವೆಯೋ ಅಥವಾ ನಿನ್ನಲ್ಲಿಗೆ ಅತಿಥಿಯಾಗಿ ಬಂದಿರುವ ನನಗೆ ಏನಾದರೂ ಆಹಾರವನ್ನು ಕೊಡುವೆಯೋ?
ಪರಮಾತ್ಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಸಕಲ ಲೋಕಗಳನ್ನು ತನ್ನ ಹೃದಯ ಮಧ್ಯದಲ್ಲಿ ಅಡಗಿಸಿಟ್ಟುಕೊಂಡು ನಿನ್ನ ಅಣುಸ್ವರೂಪಿಯಾದ ನನ್ನನ್ನು ಪರೀಕ್ಷಿಸುವ್ಯಾ ತಂದೆ. ನಾನು ನಿನಗೆ ಆಹಾರವನ್ನು ಕೊಡುವುದೇ ಪರಮಾತ್ಮ. ಇದೇನು ವಿನೋದವೋ ಅಥವಾ ಅಪಮಾನವೋ ಪರಮಾತ್ಮ?
ವಿದುರ, ನೀನೇನು ಸಾಮಾನ್ಯನೇ? ಪಡವಿಯೋ ಭಕ್ತ ಶಿರೋಮಣಿ ನೀನು. ವಿದುರ,
ಪರಮಾತ್ಮ
ಪೊಡವಿಯೋ ಭಕ್ತ ಶಿರೋಮಣಿ ನೀನು.
ಪರಮಾತ್ಮ
ವಿದುರ, ಪೊಡವಿಯೋಳ್ ಭಕ್ತ ಶಿರೋಮಣಿ ನೀನು, ಬಲ್ಲೆ ನಿನ್ನಯ ಮನವ, ಬಿಡು ಬಿಡು ಬಲ್ಲೆ ನಿನ್ನಯ ಮನವ.
ಪರಮಾತ್ಮ,
ವಿದುರ, ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಭಕ್ತಿಯ ಪಾಶದಿ ಚಿತ್ತವನೊಲಿಸಿದೆ. ಎತ್ತ ಪೋದರು ಮನ ಇತ್ತಲೇ ಸೆಳೆಪುದು. ವಿದುರ,
ಪರಮಾತ್ಮ,
ಎತ್ತ ಪೋದರು ಮನ ಇತ್ತಲೇ ಸೆಳೆಪುದು. ಭಕ್ತಿಯಂದೆನಿಸಿದ ವಿದುರ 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 ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಶಕ್ತನೆಂದೆನಿಸಿದ ಮತ್ತ ಸುಯೋಧನ. ಭಕ್ತನೇ ನಿನಗಿರುತ್ತ ಉತ್ತಮ ನಿರುವನೇ. ವಿದುರ,
ಪರಮಾತ್ಮ,
ಭಕ್ತನೇ ನಿನಗಿರುತ್ತ ಉತ್ತಮ ನಿರುವನೆ. ಬಲ್ಲೆ ನಿನ್ನಯ ಮನವಾ, ಬಿಡು ಬಿಡು ಬಲ್ಲೆ ನಿನ್ನಯ ಮನವಾ. ವಿದುರ ವಿದುರ,
ಪರಮಾತ್ಮ,
ಈ ಪರ್ಣ ಕುಟೀರದಲ್ಲಿ ವಾಸಿಸಿಕೊಂಡು ಕಾಮ ಕ್ರೋಧಾದಿಗಳಿಗೆ ಎಡೆಮಾಡಿಕೊಡದ ಆಹಾರವನ್ನು ಸೇವಿಸುತ್ತಾ ಸದಾ ನನ್ನ ನಾಮಸ್ಮರಣೆಯನ್ನೇ ಮಾಡುತ್ತಿರುವ ನಿನ್ನ ಭಕ್ತಿಯನ್ನ ನಾನು ಬಲ್ಲೆ ವಿದುರ. ವಿದುರ, ನಿನ್ನ ಕೊಂಡಾಟಲು ಆಗಿರಲಿ, ನನಗೇನಾದರೂ ಆಹಾರವನ್ನು ಕೊಡುವೆಯೋ?
ಪರಮಾತ್ಮ, ಪರಮಾತ್ಮ, ಗೋಮಾತೆಯ ಕ್ಷೀರವಲ್ಲದೆ ನನ್ನಲ್ಲಿ ಬಳಿ ಮತ್ತಿನ್ನೇರುವುದು ಪರಮಾತ್ಮ.
ಏನು, ಗೋಮಾತೆಯ ಕ್ಷೀರವೇ?
ಹೌದಲ್ಲವೇ ಪರಮಾತ್ಮ?
ವಿದುರ, ಹಿಂದೆ ಶಬರಿಯು ಭಕ್ತಿಯಿಂದ ಆಯ್ದು ಕಚ್ಚಿಕೊಟ್ಟಿದ್ದ ಹಣ್ಣಿನ ರುಚಿಯನ್ನು, ಕುಚೇಲನು ತಂದುಕೊಟ್ಟಿದ್ದ ಅವಲಕ್ಕಿಯ ಸಾರವನ್ನು ನಾನಿನ್ನೂ ಮರೆತಿಲ್ಲ ವಿದುರ.
ನೀನು ಕೊಡುವ ಆ ಗೋಕ್ಷೀರವು ಅಷ್ಟೇ ಶ್ರೇಷ್ಠವಾದದ್ದು. ಆ ಗೋಕ್ಷೀರವನ್ನೇ ಕೊಡು ವಿದುರ.
ಆಗಲಿ ಪರಮಾತ್ಮ. ಪರಮಾತ್ಮ,
ವಿದುರ, ನೀನೆಂತಹ ಸುಳ್ಳುಗಾರನಯ್ಯ!
ಏಕೆ ಪರಮಾತ್ಮ?
ಈ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಸಹ ಕ್ಷೀರವೆಲ್ಲವೆಂದು ಸುಳ್ಳು ಹೇಳಿದೆಯ.
ಪರಮಾತ್ಮ, ಆ ಪಾತ್ರೆಯ ತಳಭಾಗದಲ್ಲಿರುವ ಕ್ಷೀರದಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲ ದೇವ.
ವಿದುರ, ಸಪ್ತ ಸಾಗರಗಳು ಏಕಕಾಲದಲ್ಲಿ ಬತ್ತಿ ಹೋದರೂ ಸಹ ಈ ನಿನ್ನ ಪಾತ್ರೆಯಲ್ಲಿರುವ ಕ್ಷೀರವು ಎಂದಿಗೂ ಬತ್ತಲಾರದು ವಿದುರ.
ಪರಮಾತ್ಮ,
ವಿದುರ, ನೀನು ಕೊಟ್ಟ ಕ್ಷೀರದಿಂದ ನಾನು ಮನಸ್ತೃಪ್ತಿಯಾಗಿ ಉಳಿದ ಕ್ಷೀರವು ಹೇಗೆ ಹೊಳೆ ಹೊಳೆಯಾಗಿ ಹರಿಯುತ್ತಿದೆ ನೋಡು ವಿದುರ.
ಪರಮಾತ್ಮ, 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 ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ. ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಪರಮಾತ್ಮ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿಮ್ಮ ಬಲ್ಲವರಿಲ್ಲ ಜಗದ ಜೀವನದಿ, ಬಲ್ಲವರಿಲ್ಲ ಜಗದ ಜೀವನದಿ, ಪವಣಗೆ ಸಿಲುಕಿದ ಭ್ರಾಂತಿಯ ಮನುಜರ. ಪರಮಾತ್ಮ, ಭವನಕ್ಕೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ. ಪರಮಾತ್ಮ ನೀ ಪರಿಪಾಲಿಪ ಭವರೋಗ ವೈದ್ಯ, ನೀ ಪರಿಪಾಲಿಪ ಜಗದ ಜೀವನದ ತನು ನೀನೇ. ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ಆಡಿಸಿ ಕುಣಿಸಿ ಮಾಯೆಯ ಕವಿಸೆ, ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದ ತನು ನೀನೇ, ಜಗದ ಜೀವಾತ್ಮಕನು ನೀನೇ. ಪರಮಾತ್ಮ ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ. ಪರಮಾತ್ಮ, ಈ ನಿನ್ನ ಮಹಿಮೆಯನ್ನ ಆ ನಿನ್ನ ತಾಯಿಯಾದ ಯಶೋಧ ದೇವಿ ಒಬ್ಬಳೇ ಅರಿಯಬಲ್ಲಳು, ಪಾಮರನಾದ ನಾನು ಅರಿಯಬಲ್ಲನೇ ದೇವ.
ವಿದುರ, ಈ ನಿನ್ನ ಭಕ್ತಿಗೆ ನಾನು ಪರವಶನಾಗಿರುವೆನು. ವಿದುರ, ಆ ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡಿಸಲು ಈ ದಿನ ನಾನು ಹಸ್ತಿನಾವತಿಗೆ ತೆರಳುತ್ತಿದ್ದೇನೆ.
ಆಗಲಿ ಪರಮಾತ್ಮ, ಆಗಲಿ ಪರಮಾತ್ಮ.
ಮಾರ್ಗ ಮಧ್ಯದಲ್ಲಿ ನನ್ನ ಸೋದರತ್ತೆಯಾದ ಕುಂತಿದೇವಿಯೊಡನೆ ಕೆಲವು ಮಾತನಾಡಿಕೊಂಡು ಆ ರಾಜಸಭೆಗೆ ಬರುವೆನು.
ಆಗಲಿ ದೇವ.
ನೀನೂ ಸಹ ಆ ಸಭೆಗೆ ಬಾವಿದುರ. ಹಿಂದೆಂದೂ ನಡೆಯದಂತಹ ಒಂದು ಅಚ್ಚರಿ ನಡೆಯುವುದು. ವಿದುರ,
ಪರಮಾತ್ಮ,
ನೀನು ಬರುವಾಗ ಆ ನಿನ್ನ ಸರ್ವೋತ್ತಮವಾದ ಧನಸ್ಸನ್ನು ತರೆಯುವುದನ್ನು ಮಾತ್ರ ಮರಬೇಡ, ತಿಳಿಯಿತೆ?
ಆಗಲಿ ದೇವ,
ನಾನಿನ್ನು ಬರಲೇ ವಿದುರ.
ಆಗಲಿ ಪರಮಾತ್ಮ.